ಮತ್ತು ಪಗಾರ ಎಲ್ಲ ಏನು ಮಾಡಿರಿ? ನಿಮ್ಮ ಅವನ ಕಡ್ಸಿ ಕೊಟ್ರೇನ? ಮತ್ತು ಪಗಾರ ಮನೆಗೆ ನನಗೂ ಹೇಳಿಲ್ಲ, ಏನಿಲ್ಲ. ಕೇಳಿರಿ ಕೇಳಿ ಮತ್ತೆ ಹೊಳೆ ನನಗೆ 500 ಕೇಳತ್ತೀರಿ. ಏನು ಮಾಡತ್ತೀರಿ ಪಗಾರ ಎಲ್ಲ? ಒಂದು ತಿಂಗಳು ಆತು ಹೊಂಟಿ ಕೆಲ್ಸಕ್ಕೆ.
ಏ ಇಲ್ಲ, ಅವ್ ನನ್ನ ದೋಸ್ತು ಒಂದಿಷ್ಟು ಕೊಡೋವಿದ್ವು, ಅವನಷ್ಟು ಕೊಟ್ಟನೆ. ಮತ್ತು ಮನೆಗೆ ಸಂತಿ ನಾನೇ ತಂದು ಹಾಕಿನಲ್ಲ ಹೋದ ತಿಂಗಳು. ಹಿಂಗಾಗಿ ಒಂದಿಷ್ಟು ರೊಕ್ಕ ನಾನು ಖಾಲಿ ಮಾಡಿ ಒಂದಿಷ್ಟು ನಂಗೆ ದೋಸ್ತರ ಕಡೆ ಕೇಳಿದ್ನೆ ಕೆಲಸ ಇಲ್ಲದೆ ಇದ್ದಾಗ. ಮತ್ತು ಇನ್ನೊಂದಿಷ್ಟು ಅಂಗಡ್ಯಾಗ ಹೋದೆ, 2-3 ತಿಂಗಳಿಂದ ಸಾಲ ಮಾಡಿ ತಂದಿದ್ನಲ್ಲ, ಹಿಂಗಾಗಿ ಅಲ್ಲೇ ಹೋದುವ. ಹಿಂಗಾಗಿ ರೊಕ್ಕ ಖಾಲಿ ಆಗಿದಾವ. ಈಗ ಒಂದು 500 ಸಾವಿರ ಇದ್ರೆ ಕೊಡ್ಲಾ, ಮತ್ತು ನಾ ಕೊಡ್ತೇನೆ ಪಗಾರ ಬಂದ್ಕೊ ನಂದು.
ಈಗ ನಿನ್ನೆ ಮೊನ್ನೆರ ಪಗಾರ ಬಂದೈತಿ, ಮತ್ತೆ ಖಾಲಿ ಆಗೈತೆ ಅಂತೀರಲ್ಲ ನೀವು. ಇವತ್ತು ಎಷ್ಟು ತಾರೀಕು? ಇನ್ನು 10ನೇ ತಾರೀಕು ದಾಟಿಲ್ಲ, ಅಷ್ಟ್ರಾಗ ಪಗಾರ ಖಾಲಿ ಆಕೈತೆ ಅಂತೀರಿ. ಏನಂತ ಕೇರ್ ಸಾಲಿಗಿಲ್ಲ ಅಂತೀರಿ. ಮನಿ ನೀವು ಕೆಲಸ ಇಲ್ಲದೆ ಇದ್ದಾಗೂ ಮನಿ ನಾನೇ ನಡ್ಸಿದ್ದೇನೆ, ಈಗೂ ನಾನೇ ನಡ್ಸಾತೇನೆ. ನೀವು ಮನೆಗೆ ಎಷ್ಟು ಪಗಾರ ಕೊಟ್ಟಿರಿ ಹೇಳ್ರಿ? ಒಂದು ತಿಂಗಳು 3-4 ಸಾವಿರ ರೇಷನ್ ತಂದು ಹಾಕಿರಿ, ಮತ್ತು ರೇಷನ್ ಅಕ್ಕಿನ ತಿನ್ನತೇವೆ. ಒಂದು ಚೀಲ ಅಕ್ಕಿ ತಂದು ಹಾಕೊಳ್ರಿ, ಚಲೋ ಅಕ್ಕಿ ನೀವು.
ಅಯ್ಯ ನಮ್ಮವ್ವ, 500 ಕೇರ್ ಹಂಗ್ಯಾಕೆ ಮಾಡತ್ತಿದ್ದಿ?
ಅಲ್ಲ, ಬರೀ ನಾ ಹಂಗೆ ಮಾಡತ್ತೇನೆ ಹಿಂಗೆ ಮಾಡ್ತೇನೆ ಅಂತೀರಿ. ಪಗಾರ ಏನಾರ ಕೇಳಿದೆ ನಾನು ನಿಮ್ಗೆ? ಮತ್ತೆ ಹೊಳ್ಳಿ ನಿಮ್ಮ ಪಗಾರ ಖಾಲಿ ಮಾಡಿ ಮತ್ತೆ ಹೊಳ್ಳಿ ನೀವು ನನ್ನ ಕಡೆನೇ ರೊಕ್ಕ ಕೇಳ್ತೀರಂದ್ರೆ ಅದಕ್ಕೆ ರೊಕ್ಕ ಏನು ಮಾಡತ್ತೀರ ಅಂತ ಕೇಳಿ ನಾನು. ಯಾಕೆ ನಿಮ್ಮ ಹೆಂಡತಿಗೆ ಅಷ್ಟು ಕೇಳಬಾರ್ದು ನಾ ನಿಮಗೆ?
ಅಯ್ಯ ಕೇಳವ್ವ ಕೇಳ, ನಿನಗೆ ಹಕ್ಕೈತಲ್ಲ, ನಿನಗೆ ಜಾಸ್ತಿ ಐತಿ ಪಗಾರ ನನಗಿಂತ, ಅದಕ್ಕೆ ಕೇಳ್ತಿ. ಮತ್ತು ಕೇಳಾರ್ದ ಬಿಟ್ಟಿ ಏನು ಹೇಳು? ಸಿಕ್ಕನಿ ಬಿಟ್ಟಿ ಗಂಡ. ಇಷ್ಟು ದಿನ ಕೆಲಸ ಇದ್ದಿದ್ದಿಲ್ಲ, ಆರಾಮಾಗಿ ಕೂತಿದ್ದು ಮನ್ಯಾಗ. ಈಗ ನೀ ಭಾಳ ದುಡ್ದು ಹಾಕತಿ, ನಿನ್ನಿಂದ ಮನೆ ನಡತತಿ. ಮತ್ತು ಕೇಳ್ದಾಗ ಏನು ಮಾಡ್ತಿ ಹೇಳಿ ನೋಡೋನು.
ನಾ ಏನು ಕೇಳಬಾರ್ದು ಏನಂತ ಹಿಂಗೆ ಮಾಡತ್ತೀರಿ ನೀವೀಗ? ಹಾಂ, ನಾ ಏನು ಕೇಳಬಾರ್ದು ಕೇಳಿದೆ ನಿಮಗೀಗ? ರೊಕ್ಕ ಪಗಾರ ಏನು ಮಾಡಿರಿ ಅಂತ ಕೇಳೋ ತಪ್ಪು ನಾ ನಿಮಗೆ? ಹಾಂ, ಒಂದು ವರ್ಷ ಮನೆ ಕುಂತೀನಿ ನಾ, ಏನಾರ ಅನ್ನಿ ನಿನಗೆ? ಹ್ಞೂ ಹೇಳು.
ಈ ಹೆಣ್ಮಕ್ಳದೊಂದು ನೋಡು ಮಾರಾಯ, ಕಣ್ಣೀರು ಹಾಕ್ಕೊಂಡು ಎಲ್ಲರನ್ನೂ ಬುಟ್ಟೆ ಹಾಕ್ಕೊಂಡು ಗಂಡ್ಮಕ್ಳ ಜೀವನನ ಹಾಳು ಮಾಡಿರ್ತಾರೆ.
ಹಿಂಗ್ಯಾಕೆ ಮಾಡತ್ತೀರಿ? ನಾನು ನೋಡಿರಿ ನೀವು ಈಗೀಗ.
ಬಾಯಾಗ ಮುಚ್ಚಿದ್ದು ಚಲೋ ಇಲ್ಲ, ಹೇರೇ ಬಿಡ್ತಾನೆ ನನ್ನ ಕಪಾಳಕ್ಕೊಂದು.
ಈ ಯಾಕ್ರು ಏನಾತ್ರು ಹಿಂಗ್ಯಾಕೆ ಜಗಳ ಆಡ್ತೀರಿ ರೋಡ್ನ್ಯಾಗ ನಿತ್ತ?
ಅಂಕಲ್, ಇದು ನಮ್ಮ ಮನೆ ವಿಷಯ ಐತ್ರಿ, ನೀವು ತಲೆ ಹಾಕಕ್ಕೆ ಹೋಗ್ಬೇಡ್ರಿ ಇದ್ರಾಗ.
ಹಂಗಲ್ಲೂ ದೊಡ್ಡವ್ರ ನಾಲ್ಕು ಮಾತು ಕೇಳ್ತಿರ್ತಾರ, ಹೇಳ್ಬೇಕ. ಸಣ್ಣವ್ರು ನೀವು ಗೊತ್ತಾಗೋದಿಲ್ಲ. ಪಾಪ ಹುಡುಗಿನ ಯಾಕೋ ಅಳ್ಸತ್ತಿದ್ದಿ?
ನೋಡ್ರಿ ಅಂಕಲ್, ನಾ ಏನು ಹೇಳಿದೇನ್ರಿ? ಈಗಾರ ಕೆಲ್ಸಕ್ಕೆ ಹತ್ತೈತಿ, ನಿಮಗೂ ಗೊತ್ತೈತ್ರಿ. ನೀವೇನು ಹೊರಗಿನಾರ, ನಮ್ಮ ಮನೆ ಬಾಜುಕಿನಾರ, ನಮ್ಮ ಮನೆಯಾರ ಅಂತ ತಿಳ್ಕೊಂಡು ಹೇಳತ್ತೇನೆ ನಾ ನಿಮಗೆ. ಈಗಾರ ಕೆಲ್ಸಕ್ಕೆ ಹತ್ತಿದಾರಿ, ಮತ್ತೆ ಹೊಳ್ಳಿ ಪಗಾರ ಬಂದಿನ 15 ದಿನ ಆಗಿಲ್ರಿ, ಆಗಲೇ ಮತ್ತೆ ರೊಕ್ಕ ಖಾಲಿಯಾಗಿ ಅಂತವ್ರಿ. ಮನೆ ನಾವಾರ ಹೆಂಗೆ ನಡ್ಸ್ಬೇಕು ನೋಡ್ರಿ, ಹೇಳ್ರಿ ನೀವು. ಅಷ್ಟು ಕೇಳಿದಕ್ಕೆ ನನ್ನ ಮ್ಯಾಗ ಒದರಾಡತ್ತಾರ್ರಿ ಅವ್ರು.
ಹಾಂ ಹೋಗು, ಊರ ಮಂದಿ ಮುಂದೆ ಹೋಗೋತ್ ಹೋಗಿ ನೀನು ಹೊಕ್ಕನ್ನ. ನಿನಗೆ ನನಗಿಂತ ಅವರ ಹೆಚ್ಚಾಗಿದ್ದರು ಹೇಳ್ಕೊತ ಹೋಗಿ ನೀ. ಏನು ನಿನ್ನ ತೊಗೊಂಡು ಹೇರ್ದಾರ ಕಪಾಗಿಡ್ಡಿ ಹೊಡೆದು ಮನೆ ಬಿಟ್ಟು ಹೊರಗೆ ಹಾಕಿದಾರ ಹಂಗೆ ಕಣ್ಣೀರು ದಬ ದಬ ಸುರ್ಸಾತಿಯಲ್ಲ, ನೀ ಅಳ್ಕೋತ ನಿಂದ್ರ ನೀನು ಹೊಕ್ಕನ್ನ.
ನೋಡ್ರಿ ಅಂಕಲ್, ಬರೀ ಹಿಂಗೆ ಮಾಡ್ತಾರ್ರಿ ಇವ್ರು.
ಹೋಗ್ಲಿ ಬಿಡುವ, ಸಮಾಧಾನ ಮಾಡ್ಕೊ. ಏನು ಮಾಡೋದು ಅಂತ ಗಂಡನ ಮದುವೆ ಆಗಿದಿ ನೀ ಯಾರ. ಅವ್ರ ಮನೇನು ಪರಿಸ್ಥಿತಿ ಹಂಗೈತೆ, ಇವ ಅರ್ಥ ಮಾಡ್ಕೊಂಡು ಹೋಗ್ಬೇಕಿರ್ತೈತೆ. ಇವ ಅರ್ಥ ಮಾಡ್ಕೊಳ್ಳೋದಿಲ್ಲ ಮತ್ತೆ ಯಾರು ಇನ್ನೇನು ಅರ್ಥ ಮಾಡ್ಕೊಳ್ಳೋದಾರ ಹೇಳಿ ನೋಡು ನೀ ಯಾರ.
ಹೋಗ್ಲಿ ಬಿಡು, ಸಮಾಧಾನ ಮಾಡ್ಕೊ ನೀನು. ಸಮಾಧಾನ ಮಾಡ್ಕೊಂಡು ಹೋಗೋದು ಜೀವನ, ಮತ್ತೇನು ಇರ್ತೈತಿ ಹೇಳಿ ನೋಡೋನು.
ಸಾಕಾಗೈತ್ರಿ ಅಂಕಲ್ ನನಗೆ. ನಾ ಉರ್ಲಾಕೊಂಡು ಸಾಯಿಲೇನ ಅನ್ಸ್ಬಿಟ್ಟೈತೆ ನೋಡ್ರಿ ನನಗರ ಇವ್ರ ಕೈಯಾಗ.
ಏ ಯವ್ವ, ಹಂಗೆ ದೇವ್ರ ಗುಡಿ ಮತ್ತು ನಿತ್ತ ಹಂಗೆಲ್ಲ ಅನ್ನಕ್ಕೆ ಹೋಗ್ಬಾರ್ದು. ಹೋತೋ ತನ್ನ ನೀನು ತೆಗೆದುಕೊಂಟಿ ಹೋಗಿ ಹೋಗು. ಅಮ್ಮ, ಯಾಕೆ ತಲೆ ಕೆಡ್ಸ್ಕೋತಿ? ನಾಷ್ಟ ಗಿಷ್ಟ ಮಾಡಿದ್ದು ಇಲ್ಲಿ ಮಾಡಿಲ್ಲಾರ ಹೋಗ್ಯಾರ ಹೋಗಿ. ನಮ್ಮ ಮನ್ಯಾಗ ಮಾಡಿದ ನಮ್ಮಾಕಿ ಉಂಡು ಹೋಗ್ಯಾರ ಹೋಗಿ. ಯಾಕೆ ತಲೆ ಹಾಕೋತಿ ಅವನ್ನೆಲ್ಲ? ಇರುವನ ಎಲ್ಲಾರ ಮನ್ಯಾಗೂ ತಲೆ ಹಾಕೋಬೇಡ ನೀವು ಅವನ್ನೆಲ್ಲ.
ಆತು ರೀ ಅಂಕಲ್, thanks ರೀ. ಹೋಗ್ತೇನೆ ರೀ ನಾನು ಹಂಗಾರೆ.
ಪಾಪ ಹುಡುಗಿ ಚಲೋ ಐತಿ, ದುಡಿತೈತಿ, ಚಂದ ನೋಡ್ಕೋದಿಲ್ಲ ಹುಡುಗಿದ. ಏನು ಜೀವನ ಎಲ್ಲಾರ್ದು ಹಿಂಗ.